ನಮಸ್ಕಾರ ಗುರು, ತಿರುವನಮಲೈಯಿಂದ ಬೆಂಗಳೂರಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಂಗೆ ಗಾಡಿ ಗಿಡಿ ಸಿಕ್ಕಿದ್ರೆ, ಲಾರಿ ಸಿಕ್ಕಿದ್ರೆ ಹತ್ಕೊಂಡು ಹಂಗೆ ರೋಡಲ್ಲೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಬನ್ನಿ ಏನಾಗುತ್ತೆ ಮುಂದೆ. ಇಲ್ಲೇ ಲೋಕಲ್ಲು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ತಿರುವನಮಲೈಯಿಂದ ಬೆಂಗಳೂರಿಗೆ ಇನ್ನೂರು ಕಿಲೋಮೀಟ್ರ್ ಐತೆ. ಇಲ್ಲಿ ನೋಡಿದ್ರೆ ಹೋಗೋ ಬರೋರೆಲ್ಲ ನಮ್ಮನ್ನೇ ನೋಡ್ತಾವ್ರೆ, ವಿಡಿಯೋ ಮಾಡಕ್ ಒಂಥರ ಆಗ್ತೈತೆ. ಇಲ್ಲಿಂದ ನಡ್ಕೊಂಡು ಹೋಗಕ್ಕೆ ಎರಡು ದಿವಸ ಬೇಕು.
ಹಂಗೆ ಲಾರಿ ಗೀರಿ ಸಿಕ್ಕಿದ್ರೆ ನಿಲ್ಸಿದ್ರೆ ಅವರು ಹೆಂಗೋ ಮಾಡಿ ಬೇಗ ಹೋಗ್ಬೋದು. ಇಲ್ಲಿ ನೋಡ್ರೆ ಮಳೆ ಬರಂಗಾಗೈತೆ, ನೋಡೋಣ ಏನಾಗುತ್ತೆ.
A few moments later.
ಇವಾಗ ಟೀ ಕುಡ್ಕೊಂಡು ಫೋನೆಲ್ಲ ಚಾರ್ಜ್ ಮಾಡ್ಕೊಂಡು
ಮತ್ತೆ ಪಯಣ ಸ್ಟಾರ್ಟ್ ಮಾಡ್ತಾ ಇದೀವಿ ಈಗ. ಇಲ್ಲಿಂದ ವಿಡಿಯೋ ಮಾಡ್ಸಿಚ್ಚಾ?
ಇಲ್ಲಿ ಯಾವ್ದೋ ಊರ್ ಜಾತ್ರೆ ನಡೀತಾ ಇದೆ, ನೋಡೋಣ ಬನ್ನಿ.
ಡೆಕೋರೇಷನ್ ಹಿಂಗ್ ಮಾಡೋದು ಸಕ್ಕತ್ತಾಗಿ.
ಅಲ್ವಾ? ಯಾವ್ದೋ ಆರ್ಕೆಸ್ಟ್ರಾ ನಡೀತಾ ಇದೆ. ಯಾವ್ದೋ ಆಂಜನೇಯನ ಜಾತ್ರೆ ಅನ್ಸುತ್ತೆ. ಈ ಕಡೆ ಇದೇ ದೇವಸ್ಥಾನ ನೋಡಿ ಇವ್ರೆ.
ರೋಡಲ್ಲಿ ಡ್ಯಾನ್ಸ್ ಮಾಡ್ತಾವ್ರೆ ಅಲ್ವಾ? ಇದೇ ಊರ್ ಲಾಸ್ಟು. ಊರ ಹಬ್ಬ ಎಲ್ಲ ತುಂಬಾ ಜೋರಾಗಿ ಮಾಡ್ತಾವ್ರೆ ನೋಡಿ. ನಮ್ಮ ಕೆಲಸ ನೋಡೋಣ, ಸಾಕು ಇದು. ಹಂಗೆ ಚಂದ್ರ ನಮ್ಮ ಜೊತೆನೇ ಬರ್ತಾವನೆ ಹಂಗೆ.
ಹೆಂಗು ಅಂದ್ರೆ ಲಾಲ್ಬಾಗೆ ನಂದು ಅಂತ ಹೇಳ್ತೀಯಲ್ವಾ?
ಹೊಟ್ಟೆ ಹಸಿತೈತೆ, ಎಲ್ಲಾದರೂ ಹೋಟ್ಲಿಗೆ ಹೋಟ್ಲಿಗೆ ಹೋಗಿ ಊಟ ಮಾಡಿಕೊಂಡು ಗಾಡಿಗಳ್ಗೆ ಯಾವ್ದಾರು ಡ್ರಾಪ್ ಕೇಳೋಣ.
ಹೋಟ್ಲು ಸಿಕ್ತು, ತಿನ್ಕೊಂಡು ಹೋಗೋಣ ಇವಾಗ.
A few moments later.
ಈಗ ಲಟೇರಿ ಸೇರಿದ್ವಿ ಗುರು. ರೋಡ್ ಫುಲ್ಲು ಖಾಲಿ. ಇಲ್ಲಿ ನೋಡ್ರೆ ಗಾಡಿಗಳು ಬೇರೆ ಯಾವುದೂ ಬರ್ತಾ ಇಲ್ಲ.
ಫುಲ್ ಫುಲ್ ಸೈಕಾಗೈತೆ. ಲಾರಿ ಬೇರೆ ಸಿಗ್ತಾ ಇಲ್ವಲ್ಲ.
ಹೋಗೇ ಬಿಟ್ನಲ್ಲ.
Drop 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 drop.
ಕೊನೆಗೂ ಪೊಲೀಸ್ ಆಂಟಿ ಒಂದು ಎರಡು ಕಿಲೋಮೀಟ್ರ್ ಡ್ರಾಪ್ ಕೊಟ್ಟರು.
ಇಲ್ಲಿ ಗಂಟ ಬಿಟ್ಟರು, ನಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಪೆರ್ನಂಬುತ್ತಿಂದ ಹೋಗ್ತಾ ಇದೀವಿ ಇವಾಗ. ಬೇತ್ಮಂಗ್ಲ ತನಕ ಡ್ರಾಪ್ ಆಗ್ತೀನಿ ಅಂತ ಹೇಳವ್ರೆ. ಪೆರಂಬುತ್ತಿಂದ ಬೇತ್ಮಂಗ್ಲ ಗಂಟ ಫುಲ್ಲು ಘಾಟ್ ಸೆಕ್ಷನ್ ಅಂತೆ. Patrapalli police check post, Andhra ಬಾರ್ಡರಲ್ಲಿದ್ದೀವಿ.
ಇವಾಗ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗಿದೆ.
ಇವಾಗ ಘಾಟ್ ಸೆಕ್ಷನ್ ಮುಗೀತು. ಗುರು, ಮಧ್ಯರಾತ್ರಿ ಎರಡು ಗಂಟೆ ಈಗ. ಲಾರಿಯನ್ನು ಇಲ್ಲಿ ಬೆ ಯಾವ್ದೋ ಇದು
ಬೆಳೆ ಬೆತ್ಮಂಗಳ.
ಬೆತ್ತಮಂಗಳ ಅನ್ನೋ ಊರಲ್ಲಿ ಬಿಟ್ಟವ್ರೆ. ಇಲ್ಲಿಂದ ಬಂಗಾರಪೇಟೆಗೆ ಹೋಗ್ಬೇಕು.
ಬಂಗಾರಪೇಟೆ.
ನೋಡೋಣ ಬನ್ನಿ ಏನಾಗುತ್ತೆ.
ಮಳೆ ಬೇರೆ ಬರ್ತೈತೆ.
ಮಳೆ ಬೇರೆ ಜೋರಾಯ್ತು.
ಗುರು, ಹೆಂಗೂ ಮಳೆ ನಿಲ್ತು, ಸ್ವಲ್ಪ ಕಮ್ಮಿ ಆಗೈತೆ. ಬೇತಮಂಗಲ ಮೇನ್ ರೋಡಲ್ಲಿ ಹೋಗ್ತಾ ಇದ್ದೀವಿ, ಫುಲ್ಲು ಕತ್ಲೆ.
ಯಾವ್ದೋ ಲಾರಿ ಬರ್ತೈತೆ.
ಗುರು, ಬಂಗಾರಪೇಟೆಗೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಪೂರ್ತಿ ಕತ್ಲೆ.
ಇನ್ನು ಹದಿನೈದು ಕಿಲೋಮೀಟ್ರ್ ಐತೆ.
ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಇದೆ. ಈಗ ನಡ್ಕೊಂಡು ಹೋಗ್ಬೇಕು. ಗಾಡಿಗಳು ಯಾವುದೂ ಬರ್ತಾಯಿಲ್ಲ, ಏನು ಮಾಡೋದು? ಮಳೆ ಬೇರೆ ಬತ್ತೈತೆ. ಜೋರಾಗಲಿಲ್ಲ ಅಂದರೆ ಸಾಕು, ಹಂಗೆ ಹಂಗೆ ಹೊಂಟೋಗ್ತೀವಿ ನಡ್ಕೊಂಡೈತೆ.
ಜೋರಾಗ್ಬಿಡೈತೆ.
ಗುರು, ನಿಮ್ಗೇನಾದ್ರು ಸೌಂಡ್ ಕೇಳಿಸ್ತೈತಾ ನೋಡಿ, ಹಂಗೆ ಕೇಳಿಸ್ಕೊಳ್ಳಿ. ಓಂ ಶ್ರೀ ಕೋಟಿಲಿಂಗೇಶ್ವರ ಸ್ವಾಮಿ ದೇವಾಲಯ ಕ್ರಮಸಂದ್ರ.
ಉಯ್, ಆಗ್ಲೇ ಕೋಟಿಲಿಂಗೇಶ್ವರಕ್ಕೆ ಬಂದ್ಬಿಟ್ಟಿದೀವ ನಾವಾಗ್ಲೇ.
ಏನು ಇಲ್ಲೇನು ಇರೋದದು?
ನಂಗೂ ಗೊತ್ತಿಲ್ಲ, ಬಾ ನೋಡ್ಕೊಂಡು ಹೋಗ ನಂಗೇನೆ.
ಸರಿ ಬಾರಪ್ಪ, ಆಯ್ತು. ಗುರು, ಇದೇ ಕೋಟಿಲಿಂಗೇಶ್ವರ ದೇವಸ್ಥಾನ. ಒಳಗಡೆ ಹೋಗಿ ನೋಡೋಣ ಬನ್ನಿ, ತೆಗ್ದಿದ್ರೆ ಹೋಗೋಣ ಒಳಗಡೆ. ಟೈಮ್ ಮೂರು ಗಂಟೆ ರಾತ್ರಿ. ನೋಡೋಣ, ತೆಗ್ದಿದ್ರೆ ಒಳಗಡೆ ಹೋಗೋಣ ಬನ್ನಿ ನೋಡೋಣ. ಎಂಟ್ರಿ ಈ ಆರ್ಚ್ ಒಳಗಡೆ ಹೋಗ್ಬೇಕು ಫಸ್ಟು. ಆರ್ಚ್ ಒಳಗಡೆ ಹೋಗಿ ನೆಕ್ಸ್ಟ್ ಏನೋ ಕಂಬಗಳೆಲ್ಲ ಇಕ್ಕವ್ರು ನೋಡಿ. ಕತ್ಲೆ ಇರೋದಕ್ಕೆ ಏನೂ ಕಾಣ್ತಾ ಇಲ್ಲ ಗುರು, ಬೇಜಾರು ಮಾಡ್ಕೊಂಬಿಡ್ರಿ ಯಾರು. ಗುರು, ಎಲ್ಲ ಕ್ಲೋಸ್ ಮಾಡಿಬಿಟ್ಟವ್ರೆ, ಹೋಗೋಕ್ಕಾಗಿಲ್ಲ.
A few moments later.
ಗುರು, ಬಂಗಾರಪೇಟೆಗೆ ಬಂದ್ವಿ. ಬಂಗಾರಪೇಟೆ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀವಿ ಇವಾಗ.
ಕ್ಲೈಮೇಟ್ ನೋಡಿದ್ರೆ ಹೆಂಗೈತೆ.
ಕ್ಲೈಮೇಟ್ ನೋಡಿದ್ರೆ ಫುಲ್ಲು ಮೋಡ, ಫುಲ್ಲು ಕವ್ದೈತೆ. ಯಾವಾಗ ಇನ್ನೂ ಬೇಜಾನ್ ಮಳೆ ಬರುತ್ತೆ, ಅಷ್ಟ್ರಲ್ಲಿ ಹೋಗ್ಬಿಡ್ತೀವಿ ನಾವು.
ಇವಾಗ ಬಂಗಾರಪೇಟೆಗೆ ಬಂದ್ವಿ.
ಬಂಗಾರಪೇಟೆಗೆ ಬಂದ್ವಿ,
ನೈಟ್ ಎಲ್ಲ ಮಳೆ ಬಂದ್ಬಿಟ್ಟು ಇವಾಗ ಮಳೆ ನಿಂತೈತೆ. ಫುಲ್ಲು ಕೋಲ್ಡ್ ಆಗ್ಬಿಡೈತೆ.
ಈಗ ಹೋಗ್ತಾ ಇದ್ದೀವಿ. ಟ್ರೈನಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಟ್ರೈನಲ್ಲಿ ಟಿಕೆಟ್ ಇಸ್ಕೊಂಡು ಟ್ರೈನಲ್ಲಿ ಹೋಗೋದೆ.
ಏನು ಮಾಡೋಕ್ಕಾಗಲ್ಲ. ಬೆಂಗಳೂರು ರೀಚ್ ಆದ್ವಿ. ಸದ್ಯ ಬಂದ ಹೆಂಗೋ ಅಲ್ಲಿಂದ ನಡ್ಕೊಂಡು.
ಅವ್ರ ಇವ್ರನ್ನ ಡ್ರಾಪ್ ಕೇಳ್ಕೊಂಡು ಬಂದಿದ್ದಾಯ್ತು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಇದೇ ಥರ ಮುಂದಿನ ಕಂಟೆಂಟ್ಗಾಗಿ ಸಬ್ಸ್ಕ್ರೈಬು, ಕಮೆಂಟು, ಶೇರ್ ಮಾಡಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ.